ಹಾಯ್, ನಮಸ್ತೆ, welcome to the channel. ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಎಲ್ಲಿದು ಅಂದ್ಕೊಂಡಿದ್ರಿ? ನಮ್ಮ ತುಂಗಭದ್ರಾ ಡ್ಯಾಮ್ದು, ತುಂಗಭದ್ರಾ ಜಲಾಶಯ. ಮೊನ್ನೆ ಇವಾಗ ಒಂದು ವೀಕಿಂದ ಮಳೆ ಆಗಿರೋ ಕಾರಣ ನಮ್ಮ ತುಂಗಭದ್ರಾ ಡ್ಯಾಮು ಫುಲ್ ತುಂಬಿ ಹರಿತಿತ್ತು. ಮತ್ತು ಇಲ್ಲೇ ನಮ್ಮ ಹೊಸಪೇಟೆಯಲ್ಲಿ ಅಕ್ಕಪಕ್ಕ ಪ್ರವಾಸಿ ತಾಣಗಳು ತುಂಬಾ ಇವೆ. ಹಂಪಿಯಲ್ಲಿ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಇದಾವು. ನೀವು ನೋಡ್ಬೇಕಂದ್ರೆ ಇಲ್ಲೇ ಅಂಜನಾದ್ರಿ ಬೆಟ್ಟ, ಹಂಪಿ ಝೂ, ಮತ್ತು ನಮ್ಮ ಹೊಸಪೇಟೆಯಲ್ಲಿ ಇದು TB dam ಕೂಡ. ಇನ್ನೂ ಎಷ್ಟೊಂದು ಇಲ್ಲಿ ನಮ್ಮ ಅಕ್ಕಪಕ್ಕ ನಮಗೆ ಗೊತ್ತಾಗದೇ ಇರೋಷ್ಟು ಕೂಡ ತುಂಬ ಇದಾವೆ. ಈ ಹಂಪಿ ಡ್ಯಾಮನ್ನು ಯಾರ್ಯಾರು ನೋಡಿದ್ದೀರಾ? ನೋಡದೇ ಇದ್ದರೆ ಒಂದು ಸರಿ ಬಂದು ನೋಡ್ಕೊಂಡು ಹೋಗ್ರಿ, ತುಂಬಾ ಚೆನ್ನಾಗಿರುತ್ತೆ. ಈ ಚಿಕ್ಕದಾಗಿ ಒಂದು ಡ್ಯಾಮ್ ತುಂಬಿತ್ತಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟಾಟಾ.